ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಪೋಲಿ ಸ್ಕೂಲ್ ಹುಡುಗರ ಕಾಮ ಭಾಗ ಎರಡು. ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಡಾಕಡ್. ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ತಮಗೆ ಇಷ್ಟವಾಗುತ್ತದೆ ಅಂತ ಭಾವಿಸುತ್ತೇನೆ. ಇದು ಈ ಕಥೆಯ ಎರಡನೇ ಭಾಗ. ಓದಿ ನಿಮ್ಮ ಅಭಿಪ್ರಾಯವನ್ನು ಇಮೇಲ್ ಮೂಲಕ ಅಥವಾ ಕಾಮೆಂಟ್ ಮಾಡಿ ತಿಳಿಸಿ. ಹಿಂದಿನ ಭಾಗ ಓದಿಲ್ಲದವರು ಅದನ್ನು ಓದಿ ಇಲ್ಲಿ ಬನ್ನಿ. ಕೆಳಗೆ ಕ್ಲಿಕ್ ಮಾಡಿ ಓದಿ. ಪೋಲಿ ಸ್ಕೂಲ್ ಹುಡುಗರ ಕಾಮ ಭಾಗ ಮೈನಸ್ ಒಂದು. ಮುಂದೆ ಪೋಲಿ ಸ್ಕೂಲ್ ಹುಡುಗರ ಕಾಮ ಭಾಗ ಮೈನಸ್ ಎರಡು. ಪೋಲಿ ಹುಡುಗರಿಗೆ ಟೀಚರ್ನ ಬೆತ್ತಲೆ ದೇಹದ ದರ್ಶನ. ಕ್ಲಾಸ್ ಮುಗಿದು ಬಿಡುವಿನ ವೇಳೆಯಲ್ಲಿ ನಾನು, ಮತ್ತೊಬ್ಬ ಸ್ನೇಹಿತ ಆದಿತ್ಯ ಹೊರಗೆ ಬಂದು ರಾಜು ಹತ್ರ ಹೋದೆವು. ರಾಜು ಕೋಪದಿಂದ ಹೊರಗೆ ನಿಂತುಕೊಂಡಿದ್ದ. ಅವನ ಕೆನ್ನೆ ಕೆಂಪಾಗಿತ್ತು. ನಾವು ಅವನನ್ನು ಅಲ್ಲಿಂದ ಎಬ್ಬಿಸಿ ಕರಕೊಂಡು ಹೊರಗೆ ಆಟದ ಮೈದಾನದ ಅಂಚಿಗಿದ್ದ ಮರದ ಕೆಳಗೆ ಬಂದು ಕುಳಿತೆವು. ನಾನು, ಏನೋ ಯಾಕೆ ಸುಮ್ಮನೆ ಇದ್ದಿ? ರಾಜು, ಯಾರೋ ಇವಳು ನಿನ್ನೆ ಮೊನ್ನೆ ಬಂದು ನನಗೆ ಹೊಡಿತಾಳೆ. ಆದಿತ್ಯ, ಅವರು ಟೀಚರ್ ಅಲ್ವಾ ಹೊಡೆದರೆ ಏನಾಯ್ತು? ರಾಜು, ಎಲ್ಲರೂ ಆಡ್ತಾ ಇದ್ರು ತಾನೇ ನನಗೆ ಮಾತ್ರ ಯಾಕೆ ಹೊಡೆದ್ಲು ಅದು ಇಡೀ ಕ್ಲಾಸ್ ಮುಂದೆ ಅಂದ ಕೋಪದಿಂದ. ನಾನು, ನಾವು ಸುಮ್ಮನೆ ಇದ್ದೆವು. ನೀನ್ಯಾಕೆ ಮಾತಾಡಲು ಹೋದೆ ನಮ್ಮ ತರ ಸುಮ್ಮನೆ ಇರಬೇಕಿತ್ತು. ರಾಜು, ಯಾಕೆ ಮಾತಾಡ ಬಾರದು ನಾನೇನು ತಪ್ಪು ಮಾಡಿದ್ದೆ? ಹುಡುಗಿಯರನ್ನು ಮುಟ್ಟಿದರೆ ತಪ್ಪಾ? ಹುಡುಗಿಯರೇ ಏನು ಅನ್ನಲ್ಲ ನನಗೆ. ಯಾಕೆ ಅವಳನ್ನು ಮುಟ್ಟಿಲ್ಲ ಅಂತ ಕೋಪ ಬಂತಾ ಅವಳಿಗೆ ಅಂದ. ಆದಿತ್ಯ, ಹುಡುಗಿಯರಿಗೆ ನಿಮ್ಮಪ್ಪ ಎಂತಹವನು ಅಂತ ಗೊತ್ತು ಅದಕ್ಕೆ ಸುಮ್ಮನೆ ಇರ್ತಾರೆ. ರಾಜು, ಆ ವನಿತಾ ನ ಸುಮ್ಮನೆ ಬಿಡಲ್ಲ ಏನ್ ಮಾಡ್ತೀನಿ ನೋಡು ಅಂದ ಕೋಪದಿಂದ. ನಾನು, ಏನು ಮಾಡ್ತಿ ಅವರಿಗೆ? ರಾಜು, ಅವಳನ್ನು ಕೇಯಿತ್ತೀನಿ. ಅವಳ ದಪ್ಪ ಮೊಲೆ ಕೈಯಲ್ಲಿ ಹಿಡಿದು ಹಿಸುಕುತ್ತೀನಿ. ಅವಳ ತುಲ್ಲಿಗೆ ನನ್ನ ತುಣ್ಣೆ ತೂರಿಸಿ ಚಿಂದಿ ಮಾಡ್ತೀನಿ ನೋಡು. ಹುಡುಗಿಯರ ಮೈ ಮುಟ್ಟಿದ್ದಕ್ಕೆ ನಂಗೆ ಹೊಡೆದ್ಳಲ್ಲ. ಆದಿತ್ಯ, ಏನೋ ಅದು ಅಷ್ಟು ಸುಲಭದ ಕೆಲಸ ಅನ್ಕೊಂಡೆ ಏನೋ. ನಾನು, ಏನೋ ಟೀಚರ್ ನನ್ನು ರೇಪ್ ಮಾಡ್ತೀನಿ ಏನೋ ಅಂದೆ ಗಾಬರಿಯಾಗಿ. ರಾಜು, ರೇಪ್ ಅಲ್ವೋ ಅವಳೇ ಒಪ್ಪಿ ತನ್ನ ದೇಹ ನನಗೆ ಅರ್ಪಿಸಿತ್ತಾಳೆ ನೋಡುತ್ತಾ ಇರು ಅಂದ.
ಆದಿತ್ಯ, ಹೇಗೋ ಅದೆಲ್ಲ ಅಂದ ಕುತೂಹಲದಿಂದ. ರಾಜು, ನಗುತ್ತಾ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅವಳನ್ನು ಅಂದ. ನಾನು, ಬ್ಲ್ಯಾಕ್ ಮೇಲ್? ಹೇಗೆ? ಏನಂತ? ರಾಜು, ಅವಳ ಮನೆಗೆ ಹೋಗಿ ಅವಳು ಸ್ನಾನ ಮಾಡುವಾಗ ವಿಡಿಯೋ ಮಾಡ್ತೀನಿ. ಆದಿತ್ಯ, ಹೇಗೆ ಅವರ ಅಕ್ಕಪಕ್ಕದ ಮನೆಯವರಿಗೆ ಗೊತ್ತಾಗಲ್ವಾ? ರಾಜು, ಇಲ್ಲ. ಅವಳ ಮನೆಯ ಪಕ್ಕದಲ್ಲಿ ಒಂದೇ ಮನೆ ಇದೆ. ಅದು ಕೂಡ ಖಾಲಿ ಬಿದ್ದಿದೆ. ಓನರ ಮುದುಕ. ಬೇರೆ ಊರಲ್ಲಿ ಇರ್ತಾರೆ. ಆಗಾಗ ಬರ್ತಾನೆ ಅಷ್ಟೇ. ನಾನು, ನೀನ್ಯಾವತ್ತು ಅವರ ಮನೆಗೆ ಹೋಗಿದ್ದೆ? ರಾಜು, ನಮ್ಮ ಮನೆಗೆ ಹೋಗುವ ದಾರಿಯಲ್ಲಿ ಅವಳ ಮನೆ ಇರುವುದು. ನಾನು, ವಿಡಿಯೋ ಯಾವಾಗ ಮಾಡ್ತಿ? ರಾಜು, ಇವತ್ತು. ನಾವು ಮಧ್ಯಾಹ್ನ ಕ್ಲಾಸ್ಗೆ ಹೋಗುವುದು ಬೇಡ. ಅವಳ ಮನೆ ಹತ್ತಿರ ಹೋಗಿ ಇರುವ ಅಂದ. ಆದಿತ್ಯ, ಸರಿ ಈ ಕೆಲಸ ಮಾಡಲು ಥ್ರಿಲ್ ಆಗುತ್ತೆ ನಾನು ಬರ್ತೀನಿ ನಿನ್ನ ಜೊತೆ ಅಂದ. ಹಾಗೆ ಮಧ್ಯಾಹ್ನ ನಮಗೆ ಹೋಟೆಲ್ ನಲ್ಲಿ ಊಟ ಕೊಡಿಸಿದ. ನಂತರ ನಾವು ವನಿತಾ ಟೀಚರ್ ಮನೆಗೆ ಹೋದೆವು. ಆ ಏರಿಯಾದಲ್ಲಿ ಎರಡೇ ಮನೆ ಇತ್ತು. ಆದರೆ ಆ ದಿನ ಪಕ್ಕದ ಮನೆಯಲ್ಲಿನ ಮುದುಕ ಊರಿಂದ ಬಂದಿದ್ದ. ನಾವು ಅವನು ಒಳಗೆ ಹೋಗುವವರೆಗೂ ಕಾದು ನಂತರ ವನಿತಾ ಟೀಚರ್ ಮನೆಯ ಹಿಂಬದಿಯಲ್ಲಿ ಬಂದು ಕುಳಿತೆವು. ಅವರ ಬಾತ್ರೂಮ್ ಹಿಂದೆ ಇತ್ತು. ಮೊಬೈಲಿನಲ್ಲಿ Sex video ನೋಡುತ್ತಾ ಟೈಂಪಾಸ್ ಮಾಡತೊಡಗಿದೆವು. ಸರಿಯಾಗಿ ನಾಲ್ಕು ಗಂಟೆಗೆ ಟೀಚರ್ ಗಾಡಿಯಲ್ಲಿ ಬಂದರು. ನಮಗೆ ಗಾಡಿ ಶಬ್ದ ಕೇಳಿಸಿತು. ರಾಜು, ಬಂದ್ಲು ಸೆಕ್ಸಿ ವನಿತಾ. ವನಿತಾ ಬಾಗಿಲು ತೆರೆದು ಒಳಗೆ ಬಂದಳು. ನಾವು ಸದ್ದು ಮಾಡದೆ ಅವಳು ಬಾತ್ರೂಮ್ಗೆ ಬರುವುದಕ್ಕೆ ಕಾಯ್ತಾ ಇದ್ದೆವು. ಸುಮಾರು ಕಾಲು ಗಂಟೆಯ ನಂತರ ಬಾತ್ರೂಮ್ಗೆ ಬಂದಳು. ನಾವು ಹೊರಗೆ ಕಲ್ಲಿನ ಮೇಲೆ ನಿಂತು ಬಾತ್ರೂಮ್ ಕಿಟಕಿಯಲ್ಲಿ ನೋಡುತ್ತಾ ಇದ್ದೆವು. ರಾಜು, ಮೊಬೈಲ್ ತಾ ಅಂದನು. ನಾನು ನನ್ನ ಕೈಯಲ್ಲಿ ಇದ್ದ ಅವನ ಮೊಬೈಲ್ ಕೊಟ್ಟೆ. ಅದು ದುಬಾರಿ ಬೆಲೆಯ ಎಫಲ್ ಫೋನ್. ಕ್ಯಾಮೆರಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ರಾಜು ಕ್ಯಾಮೆರಾ ಆನ್ ಮಾಡಿ ಬಾತ್ರೂಮ್ ಕಿಟಕಿಯಲ್ಲಿ ಇಟ್ಟ. ನಾನು ಆದಿತ್ಯ ಉಸಿರು ಬಿಗಿ ಹಿಡಿದು ಒಳಗೆ ನೋಡುತ್ತಾ ಇದ್ದೆವು. ವನಿತಾ ಒಳಗೆ ಬಂದು ಬಾಗಿಲು ಮುಚ್ಚಿ ಬೋಲ್ಟ್ ಹಾಕಿದಳು. ಬಾಗಿಲ ಎಡ ಬದಿಯಲ್ಲಿ ಶವರ್ ಇತ್ತು.
ಹಳದಿ ಸೀರೆ ಉಟ್ಟಿದ್ದಳು. ನಾವು ಸದ್ದು ಮಾಡದೆ ಅವಳನ್ನು ನೋಡುತ್ತಾ ಇದ್ದೆವು. ವನಿತಾ ಮೊದಲಿಗೆ ತನ್ನ ಸೀರೆ ಬಿಚ್ಚಿದಳು. ಒಳಗೆ ಹಳದಿ ಕುಪ್ಪಸ ಮತ್ತು ಹಳದಿ ಲಂಗ ಧರಿಸಿದ್ದಳು. ಕುಪ್ಪಸ ಹುಕ್ ಬಿಚ್ಚಿ ಕೆಳಗೆ ಹಾಕಿದಳು. ಒಳಗೆ ಕಪ್ಪು ಬಣ್ಣದ ಬ್ರಾ ದಲ್ಲಿ ಉಬ್ಬಿದ ದಪ್ಪ ಬಿಳಿಯ ಮೊಲೆ ಕಾಣಿಸಿತು. ನಾವು ಸಣ್ಣದಾಗಿ ವಾವ್ ಏನ್ ದಪ್ಪ ಮೊಲೆ ಬ್ರಾ ದಿಂದ ಅರ್ಧ ಆಚೆಗೆ ಎದ್ದು ಕಾಣುತ್ತೆ ಅಂದು ಹಾಗೆ ನೋಡುತ್ತಿದ್ದೆವು. ವನಿತಾ ತನ್ನ ಲಂಗದ ಲಾಡಿ ಬಿಚ್ಚಿ ಕೆಳ ಹಾಕಿದಳು. ಕಪ್ಪು ಕಾಚಾದಲ್ಲಿ ಅವಳ ದಪ್ಪ ಆಗಲು ಬಿಳಿ ತಿಕ ಕಾಣಿಸ್ತು. ತಿಕದ ಮುಕ್ಕಾಲು ಭಾಗ ಕಾಚಾದಿಂದ ಹೊರಗೆ ಇದ್ದು ಸೆಕ್ಸಿಯಾಗಿ ಕಾಣಿಸುತ್ತಿದ್ದಳು. ನಾನು, ಏನೋ ಟೀಚರ್ ಇಷ್ಟು ಸೆಕ್ಸಿ ಆಗಿ ಕಾಣಿಸುತ್ತಾರೆ ಅಂದೆ ಸಣ್ಣದಾಗಿ. ರಾಜು, ಹೂಂ ಕಣೋ ತಿಕ ನೋಡೋ ಅವಳ್ದು ಏನ್ ದಪ್ಪಗೆ ಇದೆ. ಆದಿತ್ಯ, ಅವಳ ದಪ್ಪ ಗುಂಡಗೆ ಇರುವ ಮೊಲೆ ಬ್ರಾ ಹೊರಗಿನಿಂದ ನೋಡಿದರೆ ಹಿಸುಕಬೇಕು ಅನಿಸುತ್ತದೆ ಅಂದ ಮೆಲ್ಲಗೆ. ವನಿತಾ ತನ್ನ ಕೈ ಹಿಂದೆ ಹಾಕಿ ತನ್ನ ಬ್ರಾ ಹುಕ್ ಬಿಚ್ಚಿ ಕಿತ್ತು ಕೆಳಗೆ ಹಾಕಿದಳು. ತಕ್ಷಣ ಅವಳ ದಪ್ಪ ಕೊಬ್ಬಿದ ಬಿಳಿ ಮೊಲೆ ಹೊರಗೆ ಜಿಗಿಯಿತು. ದಪ್ಪಗೆ ಗುಂಡಗೆ ಹಾಲು ತುಂಬಿದ ಬೆಳ್ಳಗಿನ ಮೊಲೆ ಬಾತ್ರೂಮ್ ಲೈಟ್ ಗೆ ಮಿರ ಮಿರನೆ ಮಿಂಚುತ್ತಿತ್ತು. ನಾವು ವಾವ್ ಅಂತ ನೋಡುತ್ತಾ ಮೊಬೈಲಿನಲ್ಲಿ ವಿಡಿಯೋ ಮಾಡುತ್ತಿದ್ದೆವು. ವನಿತಾ ಕೆಳಗೆ ಬಾಗಿ ತನ್ನ ಕಾಚಾ ಎಳೆದು ಕೆಳಗೆ ಹಾಕಿದಳು. ವಾವ್ ಈಗ ಅವಳ ಬಿಳಿಯ ಪೂರ್ತಿ ದೇಹ ಕಾಣಿಸಿತು. ದಪ್ಪ ತಿಕ. ಬಾಳೆ ದಿಂಡಿನ ಹಾಗೆ. ಬಿಳಿ ತೊಡೆ. ಅವುಗಳ ಮಧ್ಯೆ ಸಣ್ಣಗೆ ಕೂದಲು ಬೆಳದ ಬಿಳಿ ತುಲ್ಲು. ನಾನು, ವಾವ್ ನಮ್ಮ ವನಿತಾ ಟೀಚರ್ ಅಪ್ಸರೆಯಂತೆ ಕಾಣುತ್ತಾರೆ. ಅಂದೆ. ರಾಜು, ಅವಳನ್ನು ನೋಡಿನೇ ಹೀಗೆ ಮತ್ತು ಅವಳನ್ನು ಕೆಯ್ಯುವಾಗ ಹೇಗೆ ಅಂತ ನೆನೆಸ್ಕೊ ಅಂದ ವನಿತಾ ಟೀಚರ್ ದೇಹ ಸಿರಿಯನ್ನು ವಿಡಿಯೋ ಮಾಡುತ್ತಾ. ಆದಿತ್ಯ, ಆಹ್ ಆಗುತ್ತಿಲ್ಲ ಕಣೋ ಇವಳನ್ನು ನೋಡ್ತಾ ಇದ್ದರೆ. ಅಂತ ತನ್ನ ಚಡ್ಡಿಗೆ ಕೈ ಹಾಕಿ ಜಟಕಾ ಹೊಡೆಯಲು ಶುರು ಮಾಡಿದ. ವನಿತಾ ಈಗ ನಮ್ಮ ಕಡೆ ಬೆನ್ನು ಮಾಡಿ ನಿಂತಳು. ಅವಳು ಬಾಗಿ ಕೆಳಗೆ ಹಾಕಿದ ತನ್ನ ಬಟ್ಟೆ ಎತ್ತಿ ಬಕೆಟ್ ಗೆ ಹಾಕುತ್ತಿದ್ದಳು. ಆಗ ನಮಗೆ ಅವಳ ತಿಕ ಮತ್ತು ತುಲ್ಲಿನ ತೂತು ಕಾಣಿಸಿತು. ನಾನು, ವಾವ್ ವನಿತಾ ಟೀಚರ್ ತುಲ್ಲು ಏನ್ ಚೆಂದ ಎನ್ನುತ್ತಾ ನನ್ನ ಚೆಡ್ಡಿ ಒಳಗೆ ಕೈ ಹಾಕಿ ಅವಳ ತುಲ್ಲು ನೋಡ್ತಾ ಜೋರಾಗಿ ಜಟಕಾ ಹೊಡೆದುಕೊಂಡು ಆಹ್ ಅಂತ ರಸ ಸುರಿಸಿದೆ.
ರಾಜು, ನನ್ನ ಕಡೆ ನೋಡಿ ಏನೋ ತಡಕೊಳ್ಳೋ ನೀನು ಕೂಡ ಕೇಯುವಿಯಂತೆ ಈಗ್ಲೇ ಯಾಕೆ ಅವಸರ ಪಡ್ತಾ ಇದ್ದಿ ಅಂದ ನಗುತ್ತಾ. ಆದಿತ್ಯ, ವನಿತಾ ಟೀಚರ್ ದೇಹ ಸಿರಿ ನೋಡಿ ಆಗಲೇ ತನ್ನ ಚಡ್ಡಿ ಒದ್ದೆ ಮಾಡಿದ್ದ. ವನಿತಾ, ತನ್ನ ಬಟ್ಟೆ ಎಲ್ಲಾ ಬಕೆಟ್ ಗೆ ಹಾಕಿ ಶವರ್ ಕಡೆ ಮುಖ ಮಾಡಿ ಸ್ನಾನ ಮಾಡತೊಡಗಿದಳು. ಸೋಪ್ ಹಿಡಿದು ತನ್ನ ಮುಖ ಕುತ್ತಿಗೆ ಹಚ್ಚುತ್ತಾ ಕೆಳಗೆ ಬಂದು ತನ್ನ ದಪ್ಪ ಮೊಲೆಯನ್ನು ಎರಡು ಕೈಗಳಿಂದ ಹಿಸುಗುತ್ತಾ ತೊಳೆಯುತ್ತಿದ್ದಳು. ನಾವು, ಹಾಗೆ ಬಾಯಿ ಬಿಟ್ಟು ಅವಳ ದೇಹ ಸಿರಿಯನ್ನು ಆಸ್ವಾದಿಸುತ್ತಾ ವಿಡಿಯೋ ಮಾಡುತ್ತಿದ್ದೆವು. ವನಿತಾ, ಸ್ವಲ್ಪ ಹೊತ್ತು ಹಾಗೆ ಸ್ನಾನ ಮಾಡಿ ನಂತರ ಕೆಳಗೆ ನೆಲದ ಮೇಲೆ ಕಾಲು ಅಗಲಿಸಿ ಕುಳಿತಳು. ಆಗ ನಮಗೆ ಅವಳ ಸಣ್ಣಗೆ ಕೂದಲು ಬೆಳೆದ ಅವಳ ಸುಂದರ ತುಲ್ಲು ಕಾಣಿಸಿತು. ತುಲ್ಲಿನ ಮೇಲೆ ಸುತ್ತ ಸಣ್ಣ ಕೂದಲು, ಅದರ ಮಧ್ಯದಲ್ಲಿ ಸ್ವಲ್ಪ ತುಟಿ ತೆರೆದ ಕೆಂಪು ತುಲ್ಲು. ನಾವು, ಅದನ್ನು ನೋಡಿ ವಾವ್ ಏನ್ ಸಕ್ಕತ್ತಾಗಿ ಟೀಚರ್ ತುಲ್ಲು. ಇನ್ನೂ ವರ್ಜಿನ್ ತುಲ್ಲು ತರ ಇದೆ. ವನಿತಾ, ತನ್ನ ಕಾಲು ಅಗಲಿಸಿ ತನ್ನ ಕೈಯಿಂದ ತನ್ನ ತುಲ್ಲಿಗೆ ಉಜ್ಜುತ್ತಾ ಆಹ್ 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 ಅಂತ ಮುಲುಗಿದಳು. ಆದಿತ್ಯ, ಸಣ್ಣದಾಗಿ ಏನೋ ರಾಜು ವನಿತಾ ಟೀಚರ್ ತುಲ್ಲಿಗೆ ಉಜ್ಜುತ್ತಿದ್ದಾಳೆ. ರಾಜು, ಮೆಲ್ಲಗೆ ಅವಳ ಗಂಡ ಇಲ್ಲ ಕಣೋ ಅದಕ್ಕೆ. ತಾನೇ ಕೈಯಲ್ಲಿ ಉಜ್ಜಿ ಮಜಾ ತಗೊಳುತ್ತಿದ್ದಾಳೆ. ವನಿತಾ, ಹಾಗೆ ಉಜ್ಜುತ್ತಾ ತನ್ನ ಬೆರಳು ತುಲ್ಲಿಗೆ ತೂರಿಸಿ ಹಿಂದೆ ಮುಂದೆ ಮಾಡುತ್ತಾ ಆಹ್ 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 ಅನ್ನುತ್ತಾ ಉನ್ಮಾದದಿಂದ ಮುಲುಗುತ್ತಿದ್ದಳು. ಅವಳು ಆ ರೀತಿ ಮಾಡೋದು ನೋಡಿ ನಮ್ಮ ತುಣ್ಣೆ ಎದ್ದಿತು. ನಾವು ಮೂವರು ಚಡ್ಡಿ ಒಳಗೆ ಕೈ ಹಾಕಿ ಅವಳ ತುಲ್ಲು ನೋಡ್ತಾ ಜಟಕಾ ಹೋಡ್ಕೊಳಲು ಶುರು ಮಾಡಿದೆವು. ವನಿತಾ, ಆಹ್ಹಾಹಾಹಾಹ್ ಬೋಳಿಮಗ ನನ್ನ ಗಂಡ ಏನು ಸುಖ ಕೊಡದೆ ಬಿಟ್ಟು ಹೋದ. ಆಹ್ಹಾಹಾಹ್ ಅನ್ನುತ್ತಾ ಮುಲುಗುತ್ತಿದ್ದಳು. ಒಂದು ಕೈಯಲ್ಲಿ ತನ್ನ ಮೊಲೆ ಅದುಮುತ್ತ ಇನ್ನೊಂದು ಕೈಯಲ್ಲಿ ತನ್ನ ತುಲ್ಲು ಕೇಯಿಸಿಕೊಂಡು ರಸ ಬಿಡುತ್ತ ಸುಖದಿಂದ ಮುಲುಗುತ್ತಿದ್ದಳು. ಆದಿತ್ಯ, ಏಯ್ ನೋಡೋ ಟೀಚರ್ ಗೆ ಕೂಡ ಸೆಕ್ಸ್ ಬೇಕು ಕಣೋ ನಾವು ಈಗಲೇ ಒಳಗೆ ಹೋಗಿ ಅವಳನ್ನು ಕೇಯುವ ಬಾ ಅಂದನು. ನಾನು, ನೀನು ಸುಮ್ಮನೆ ಇರು ಅಕಸ್ಮಾತ್ ಟೀಚರ್ ಒಪ್ಪದೆ ಕಿರುಚಾಡಿ ಗಲಾಟೆ ಮಾಡಿದರೆ ಜನ ಬಂದು ನಮ್ಮನ್ನು ಹೋಡಿತಾರೆ. ಬೇಡ ಅದು. ರಾಜು, ಹೌದು. ಈಗ ಹೇಗೋ ವಿಡಿಯೋ ಸಿಕ್ತು ಅಲ್ಲ ಅದನ್ನು ತೋರಿಸಿ ಆಮೇಲೆ ಅವಳನ್ನು ಎಷ್ಟು ಬೇಕಾದರೂ ಕೇಯು ಬಹುದು ಅಂದೆ.
ಒಳಗೆ ಬಾತ್ರೂಮ್ ನಲ್ಲಿ ಟೀಚರ್. ವನಿತಾ, ಆಹಾಹಾಹ್ ಅನ್ನುತ್ತಾ ತನ್ನ ತುಲ್ಲಿಂದ ಬೆರಳು ತೆಗೆದು ಎದ್ದು ಹಾಗೆ ಬೆತ್ತಲೆ ಆಗಿ ಒಳಗೆ ಹೋದಳು. ಆದಿತ್ಯ, ಹೋದಳಲ್ಲೋ ಅವಳು. ರಾಜು, ತಡಿಯೋ ಮರೆಯಾ ಬರ್ತಾರೆ ನೋಡುವ ಅಂತ ಕಿಟಕಿಯಿಂದ ಬಾಗಿಲು ಕಡೆ ನೋಡ್ತಾ ಇದ್ದ. ಸ್ವಲ್ಪ ಹೊತ್ತಿನಲ್ಲೇ ವನಿತಾ ಬಂದಳು. ಹಾಗೆ ಬೆತ್ತಲೆ ಆಗಿಯೇ ಇದ್ದಳು. ಕೈಯಲ್ಲಿ ದಪ್ಪ ಕ್ಯಾರೆಟ್ ಹಿಡಿದಿದ್ದಳು. ರಾಜು, ಮೆಲ್ಲಗೆ ನಮ್ಮತ್ತ ನೋಡಿ ನನಗೆ ಗೊತ್ತಿತ್ತು ಅವಳು ಇದಕ್ಕೆ ಹೋಗಿದ್ದಾಳೆ ಅಂತ ಅಂದ. ನಾವು, ರಾಜು ಏನ್ ಸಕ್ಕತ್ತಾಗಿ ತಿಳ್ಕೊಂಡಿದೀಯಾ ಹೆಂಗಸರ ಬಗ್ಗೆ ನೀನು ಅಂತ ಮೆಚ್ಚುಗೆ ಇಂದ ಹೇಳಿದೆವು. ವನಿತಾ, ಒಳಗೆ ಬಂದು ಹಾಗೆ ನೆಲದಲ್ಲಿ ಕುಳಿತು ಕಣ್ಣು ಮುಚ್ಚಿ. ಕ್ಯಾರೆಟ್ ಹಿಡಿದು ತನ್ನ ತುಲ್ಲಿಗೆ ನಿಧಾನವಾಗಿ ತೂರಿಸಿ ಆಹ್ ಆಹ್ ಅಂತ ಹಿಂದೆ ಮುಂದೆ ಮಾಡತೊಡಗಿದಳು. ಅದನ್ನು ನೋಡಿ ನಾವು ಆಹ್ ಆಹ್ ಆ ಕ್ಯಾರೆಟ್ ನಮ್ಮ ತುಣ್ಣೇ ಆಗಿರಬೇಕಿತ್ತು ಅಂತ ಜೋರಾಗಿ ಜಟಕಾ ಹೊಡೆದು ಕೊಳ್ಳುತ್ತ ಅವಳ ವಿಡಿಯೋ ಮಾಡುತ್ತಿದ್ದೆವು. ವನಿತಾ, ಆಹಾಹಾಹ್ ಅಮ್ಮ ಆಹ್ ಫಕ್ ಫಕ್ ಈ ಸೂಳೆ ಟೀಚರ್ ನ ಕೇಯುವವರು ಯಾರು ಇಲ್ವಾ ಅಂತ ಉನ್ಮಾದದಿಂದ ಮಾದಕವಾಗಿ ಮುಲುಗುತ್ತಿದ್ದಳು. ಇಲ್ಲಿ. ಹೊರಗೆ ನಾವು ಮೆಲ್ಲಗೆ ವನಿತಾ ಸೂಳೆ ನಿನಗೆ ನಾವು ಇದೀವಿ ಕಣೆ ಅಂತ ಜೋರಾಗಿ ಕೈಯಲ್ಲಿ ಜಟಕಾ ಹೊಡೆಯುತ್ತಿದ್ದೆವು. ವನಿತಾ, ಆಹಾಹಾಹ್ ಅಮ್ಮ ಆಹ್ ಆಹಾಹ್ ಅಂತ ಜೋರಾಗಿ ಕ್ಯಾರೆಟ್ ತೂರಿಸಿ ತನ್ನ ತುಲ್ಲು ಕೇಯಿಸಿಕೊಳ್ಳುತ್ತಿದ್ದಳು. ನಮಗೆ ಉದ್ವೇಗ ಜಾಸ್ತಿ ಆಗಿ ನಮ್ಮ ತುಣ್ಣೇ ರಸ ಬಿಟ್ಟಿತು. ಬಾತ್ರೂಮ್ ಹಿಂಬದಿಯ ಗೋಡೆಗೆ ನಮ್ಮ ವೀರ್ಯ ಎಲ್ಲಾ ಸುರಿಸಿ ಹಾಗೆ ಒಳಗೆ ನೋಡುತ್ತಾ ಇದ್ದೆವು. ರಾಜು ಅವಳ ವಿಡಿಯೋ ತೆಗೆಯುತ್ತಿದ್ದ. ವನಿತಾ, ಆಹಾಹಾಹ್ ಅಮ್ಮ ಆಹ್ ಆಹ್ ಅಂತ ವೇಗವಾಗಿ ಕ್ಯಾರೆಟ್ ತೂರಿಸುತ್ತ ಹಾಗೆ ಸ್ವಲ್ಪ ಹೊತ್ತಲ್ಲಿ ತನ್ನ ತುಲ್ಲಿಂದ ರಸ ಸುರಿಸಿದಳು. ನಂತರ ಕ್ಯಾರೆಟ್ ಹೊರ ತೆಗೆದಳು. ಅವಳ ತುಲ್ಲಿಂದ ರಸ ತುಂಬಿ ಹೊರ ಬಂದು ನೆಲದ ಮೇಲೆ ಹರಿಯಿತು. ಕ್ಯಾರೆಟ್ ಮೇಲೆ ರಸ ತಾಗಿತು. ಅದನ್ನು ಅವಳು ಬಾಯಿ ಹಾಕಿ ಚೀಪಿ ಒರೆಸಿದಳು. ನಂತರ ಎದ್ದು ಶವರ್ ಹಚ್ಚಿ ಇನ್ನೊಂದು ಸಲ ಸ್ನಾನ ಮಾಡಿ ಬಾತ್ರೂಮ್ ನಿಂದ ಹೊರಗೆ ಹೋದಳು. ಆಗ ಒದ್ದೆಯಾದ ಅವಳ ದಪ್ಪ ತಿಕ ಕುಲಕಾಡುವುದು ಕಾಣಿಸಿತು. ರಾಜು, ಮೊಬೈಲ್ ತೆಗೆದು ರೆಕಾರ್ಡ್ ಆಫ್ ಮಾಡಿ ವಿಡಿಯೋ ನೋಡಿದ.
ತುಂಬಾ ಚೆನ್ನಾಗಿ ಕ್ಲಿಯರಾಗಿ ವಿಡಿಯೋ ರೆಕಾರ್ಡ್ ಆಗಿತ್ತು. ನಾನು, ಬಾರೋ ಹೋಗುವ. ಪಕ್ಕದ ಮನೆಯಲ್ಲಿ ಮುದುಕ ಬೇರೆ ಬಂದಿದ್ದಾನೆ. ನಮ್ಮನ್ನು ನೋಡಿದರೆ ಕಷ್ಟ ಅಂದೆ. ರಾಜು, ಸರಿ ನಡಿ ಹೋಗುವಾ ಅಂದ. ಅಷ್ಟರಲ್ಲಿ ಪಕ್ಕದ ಮನೆಯ ಮುದುಕ ತನ್ನ ಮನೆಯ ಹಿಂಬದಿಯಲ್ಲಿ ಬಂದಿದ್ದ. ನಮ್ಮನ್ನು ನೋಡಿ ಏ ಏನ್ರೋ ಮಾಡ್ತಾ ಇದ್ದೀರಿ ಅಂತ ಜೋರು ಮಾಡಿದ. ನಾವು ಅಲ್ಲಿಂದ ಓಡಿ ಟೀಚರ್ ಮನೆಯ ಕಾಂಪೌಂಡ್ ಹಾರಿ ರೋಡಲ್ಲಿ ಓಡತೊಡಗಿದೆವು. ಹಾಗೆ ಅಲ್ಲಿಂದ ಹೊರಟು ನಮ್ಮ ನಮ್ಮ ಮನೆಗೆ ಹೊರಟೆವು. ಆ ರಾತ್ರಿ ನಾನು ವನಿತಾ ಟೀಚರ್ ಬೆತ್ತಲೆ ನೋಡಿದ್ದು ನೆನೆಸಿಕೊಂಡು ಜಟಕಾ ಹೊಡೆದು ರಸ ಸುರಿಸಿ ಮಲಗಿದೆ. ಮುಂದುವರಿಯುವುದು. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.